Supreme court ನಲ್ಲಿ ಸಿಎಂ ಪತ್ನಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಬಹಳ ದೊಡ್ಡ ರಿಲೀಫ್ ಇದು ಸಿದ್ದರಾಮಯ್ಯ ಅವರ ಪತ್ನಿ parvathi ಅವರಿಗೆ muda ಕೇಸ್ಗೆ ಸಂಬಂಧಪಟ್ಟಂತೆ. ಯಾಕೆಂದರೆ ಇಡಿಯ ಅರ್ಜಿಯನ್ನ ವಜಾಗೊಳಿಸಿಬಿಟ್ಟಿದೆ supreme court. ಹಾಗಾಗಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಸತ್ಯಮೇವ ಜಯತೆ ಅಂತ ಹೇಳಿ ಭಿತ್ತಿಪತ್ರ ಹಿಡಿದು ಸಂಭ್ರಮಿಸಿದ್ದಾರೆ. ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಸೇರಿ ಹಲವು ಕಾರ್ಯಕರ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ. ಸಿಎಂ ಪತ್ನಿಯವರಿಗೆ ನಿನ್ನೆ ಬಿಗ್ ರಿಲೀಫ್ ಅನ್ನ supreme court ಕೊಡ್ತು. high court ನಲ್ಲೂ ಕೂಡ ಕಾನೂನಾತ್ಮಕವಾಗಿ ಗೆಲುವನ್ನು ಹೊಂದಿದ್ರು. ಅದಾದ ಮೇಲೆ ಲೋಕ ಈಗ ed ಅವರೇನಿದ್ದಾರೆ, ed ಅಧಿಕಾರಿಗಳು ಮೇಲ್ಮನವಿ ಸಲ್ಲಿಸಿದ್ರು ಸುಪ್ರೀಂ ಕೋರ್ಟ್ಗೆ, ತನಿಖೆಯನ್ನು ಕೈಗೆತ್ತಿಕೊಳ್ಳೋಕೆ ಅವಕಾಶ ಕೊಡಬೇಕು ನಮಗೆ, ಅವ್ರನ್ನ ವಿಚಾರಣೆಗೆ ಒಳಪಡಿಸೋಕೆ ಅಂತ ಹೇಳಿ. ಬಟ್ ಆ ಅರ್ಜಿಯನ್ನು ಕೂಡ supreme court ವಜಾ ಮಾಡಿದೆ. ಹಾಗಾಗಿನೇ ಈಗ ಸಿದ್ದರಾಮಯ್ಯ ಕುಟುಂಬಕ್ಕೆ ಒಂದು ರೀತಿ ನಿರಾಳ ಅಂತ ಹೇಳ್ಬೋದು. parvathi ಯವರಷ್ಟೇ ಅಲ್ಲ, ಇಡೀ ಸಿದ್ದರಾಮಯ್ಯನವರ ಕುಟುಂಬಕ್ಕೆ ಒಂದು ರೀತಿ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಹಾಗಾಗಿ ಮೈಸೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ ಮನೆ ಮಾಡಿದೆ. ಯಾಕಂದರೆ ಆತಂಕ ಇತ್ತು, ಮುಖ್ಯಮಂತ್ರಿಗಳಿಗೂ ಕೂಡ ಟೆನ್ಷನ್ ಶುರುವಾಗಿತ್ತು. ಸೈಟ್ಗಳನ್ನು ವಾಪಸ್ ಕೊಟ್ಟರು ಕೂಡ, ಅದರ ಬಗ್ಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟರೂ ಕೂಡ ಇಡಿಯಿಂದ ಹೇಗೆ ಪಾರಾಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ರು. ಜೊತೆಗೆ ಕಾನೂನಾತ್ಮಕವಾಗಿ ಸಿದ್ದರಾಮಯ್ಯನವರು ಹೋರಾಟವನ್ನು ಮಾಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರದ ಬಗ್ಗೆ ಕೆಲವೊಂದಿಷ್ಟು ಆತಂಕಗಳಂತೂ ಸಹಜವಾಗಿ ಇದ್ದೇ ಇತ್ತು. ed ಅವರಿಗೆ supreme court ಅವರು ತಪರಾಕಿನ ಹಾರಿಸ್ಬಿಟ್ರು, ಅವ್ರಿಗೆ ಬೆಂಡೆತ್ತಿದ್ರು. ಅಂದರೆ ನೀವು ರಾಜಕೀಯವಾಗಿ ಯಾರನ್ನು ಬೇಕಾದರೂ ಕೂಡ ವಿಚಾರಣೆಗೆ ಒಳಪಡಿಸ್ಬೋದಾ ಅಥವಾ ದಾಳಿಯನ್ನು ಮಾಡ್ಬೋದಾ, ಈ ರೀತಿ ಪ್ರಶ್ನೆಗಳನ್ನು supreme court ed ಅವರು ಕೇಳಿತ್ತು. ಹಾಗಾಗಿನೇ ಇದು ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಸಿಕ್ಕಂಥ ಒಂದು ದೊಡ್ಡ ಗೆಲುವು. parvathi ಯವರಿಗೆ ಬಿಗ್ ರಿಲೀಫ್ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಆಪ್ತರು ಜೊತೆಗೆ ಕಾಂಗ್ರೆಸ್ನ ಮೈಸೂರಿನ ಕಾರ್ಯಕರ್ತರು ಈಗ ಸಂಭ್ರಮದಲ್ಲಿದ್ದಾರೆ. ಅದು ಕೆ ಪಿ ಸಿ ವಕ್ತಾರ ಲಕ್ಷ್ಮಣ್ ಅವರ ನೇತೃತ್ವದಲ್ಲಿ ಖುಷಿಪಟ್ಟಿದ್ದಾರೆ ಮೈಸೂರಿನ ಕಾಂಗ್ರೆಸ್ ಆ ಸಭಾಂಗಣದಲ್ಲಿ. ಜೊತೆಗೆ ಈಗ ಮುಂದಿನ ಹೋರಾಟಗಳು ಏನೇ ಇರ್ಬೋದು, ಸದ್ಯಕ್ಕಂತೂ ಇದು ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಈಗ ಸುಪ್ರೀಂ ಕೋರ್ಟ್ನಿಂದನೇ ಅವರಿಗೆ ಈ ರೀತಿ ಒಂದು ಆದೇಶ ಬಂದಿದೆ ಅಂತ ಹೇಳಿದರೆ, ed ತನಿಖೆನ ಮಾಡಬಾರ್ದು, ವಿಚಾರಣೆಗೆ ಒಳಪಡಿಸಬಾರ್ದು ಅಂತ ಹೇಳಿ, ಹಾಗಾಗಿ ಇದರಿಂದ ಪಾರಾದರು ಅಂತ ಹೇಳಿ ಒಂದು ಲೆಕ್ಕಕ್ಕೆ ಅರ್ಥ. ಬಟ್ ಸಿದ್ದರಾಮಯ್ಯನವ್ರದ್ದು ಕೂಡ ಇನ್ನೂ ಅದು ಬಾಕಿ ಇದೆ. ಸದ್ಯಕ್ಕೆ ಭೈರತಿ ಸುರೇಶು ಮತ್ತು parvathi ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ರಿಲೀಫ್ ಸಿಕ್ಕಿರೋದು. muda case ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಏನೀಗ ಸುದೀರ್ಘವಾಗಿ ಆ ತನಿಖೆ ನಡೀತಾ ಇತ್ತು. ed ಕೂಡ ಈ ಹಿಂದೆ muda ಅಧಿಕಾರಿಗಳು ಜೊತೆಗೆ muda ಕಚೇರಿ ಮೇಲೆ ದಾಳಿಯನ್ನು ಮಾಡಿತ್ತು, ಹಲವರನ್ನ ವಿಚಾರಣೆಗೆ ಒಳಪಡಿಸಿತ್ತು, ಮಹತ್ವದ ಸಾಕ್ಷ್ಯಗಳನ್ನು ಕೂಡ ಸಂಗ್ರಹ ಮಾಡಿತ್ತು. high court ನಲ್ಲಿ ed ಅವರಿಗೆ ಗೆಲುವಾಗುತ್ತೆ. ಇಲ್ಲಿ ed ಅವ್ರಿಗೆ ಸೋಲಾಯಿತು high court ನಲ್ಲಿ. ಯಾಕಂತ ಹೇಳಿದ್ರೆ ಅಲ್ಲೂ ಕೂಡ ಅವ್ರಿಗೆ ಗೆಲುವಾಯಿತು parvathi ಅವರಿಗೆ. ಅದಾದ ಮೇಲೆ ಚಾಲೆಂಜ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿ ed ಪರ ವಕೀಲರು. ಆದರೆ ಅಲ್ಲಿ ಇಡಿಯ ದಾಳಿಗಳ ವಿಚಾರವಾಗಿ ಸುಪ್ರೀಂ ಕೋರ್ಟೇ ಸ್ವತಃ ಅನುಮಾನಗಳನ್ನು ವ್ಯಕ್ತಪಡಿಸಿ ಅವ್ರಿಗೇನೆ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳುತ್ತೆ. ಯಾರು ಬೇಕಾದರೂ ಕೂಡ ನೀವು ವಿಚಾರಣೆ ಒಳಪಡಿಸ್ಬೋದಾ? ಅದರಲ್ಲೂ ಸಿದ್ದರಾಮಯ್ಯನವರ ಪತ್ನಿ parvathi ಬಹಿರಂಗವಾಗಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ ಅವರು, ಅಪರೂಪ ಅವರು. ಯಾವತ್ತೂ ಸಿದ್ದರಾಮಯ್ಯನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡವರಲ್ಲ ಅವರು. ಅವ್ರ ಫೋಟೋಗಳನ್ನ ಹುಡುಕಬೇಕಾದ್ರೆ ಬಹಳಷ್ಟು ದಿನಗಳು ತೆಗೆದುಕೊಂಡಿದ್ದಾರೆ. ಹಾಗಾಗಿನೇ ಈಗ ಹದಿನಾಲ್ಕು ಸೈಟ್ಗೆ ಸಂಬಂಧಪಟ್ಟಂತೆ ಸಿ ಎಂ ಅವರ ಪತ್ನಿ parvathi ಪಾತ್ರ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಲೋಕಾಯುಕ್ತದಲ್ಲೂ ಕೂಡ ತನಿಖೆ ಆದಾಗ ಅಲ್ಲೂ ಕೂಡ ಅವ್ರಿಗೆ ರಿಲೀಫ್ ಸಿಕ್ಕಿತ್ತು. ಸತ್ಯಮೇವ ಜಯತೆ ಅಂತ ಹೇಳಿ ಭಿತ್ತಿ ಪತ್ರ ಪ್ರದರ್ಶನ ಮಾಡಿ ಸಂಭ್ರಮಿಸಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು.
ಉಳಿಯಲಿ ದೇಶದಲ್ಲಿ ಸತ್ಯ ಉಳಿಯಲಿ, ಉಳಿಯಲಿ ಉಳಿಯಲಿ ದೇಶದಲ್ಲಿ ಸತ್ಯ ಉಳಿಯಲಿ, ಉಳಿಯಲಿ ಉಳಿಯಲಿ ದೇಶದಲ್ಲಿ ಸತ್ಯ ಉಳಿಯಲಿ, ಉಳಿಯಲಿ ಸತ್ಯಮೇವ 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 ಸತ್ಯಮೇವ.